ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ದೇಶದಲ್ಲಿ ಯಾರು ಅಧಿಕಾರದ ಗದ್ದುಗೆ ಹಿಡಿತಾರೆ ಅನ್ನೋದ್ರ ಬಗ್ಗೆ ಈಗಾಗಲೇ ಹಲವು ರಾಷ್ಟ್ರೀಯ ಸಂಸ್ಥೆಗಳು ಸಮೀಕ್ಷೆಯನ್ನು ಮಾಡಿ ವರದಿಯನ್ನು ಬಿಡುಗಡೆ ಮಾಡ್ತಾ ಇದ್ದಾವೆ. ಬಹುತೇಕ ಸಮೀಕ್ಷೆಗಳಲ್ಲಿ BJP ಪಕ್ಷವೇ ಮತ್ತೆ ಅಧಿಕಾರಕ್ಕೆ ಬರುತ್ತೆ, NDA ಮೈತ್ರಿಕೂಟ ನಿಚ್ಚಳ ಬಹುಮತದೊಂದಿಗೆ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿ ಆಗ್ತಾರೆ ಅನ್ನೋ ರಿಪೋರ್ಟ್ಗಳೇ ಬರ್ತಾ ಇದೆ. ಯಾವುದೇ ಸಂಸ್ಥೆ ಸರ್ವೆ ರಿಪೋರ್ಟ್ ಬಿಡುಗಡೆ ಮಾಡಿದ್ರೂ ಅದರಲ್ಲಿ BJPಗೆ ಬಹುಮತ ಬರುತ್ತೆ ಅನ್ನೋ ಮಾತುಗಳನ್ನು ಆಡ್ತಾ ಇದ್ದಾವೆ. ಆದರೆ ಖ್ಯಾತ ರಾಜಕೀಯ ವಿಶ್ಲೇಷಕರು ಮತ್ತು ಚುನಾವಣಾ ತಜ್ಞರು ಮಾತ್ರ ಈ ಬಾರಿ NDA ಮೈತ್ರಿಕೂಟಕ್ಕೆ ಅಧಿಕಾರ ಸಿಗೋದಿಲ್ಲ, ಇಂಡಿಯಾ ಮೈತ್ರಿಕೂಟ ಮುಂದಿನ ಸರ್ಕಾರ ರಚಿಸುವ ಸಾಧ್ಯತೆ ಇದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. BJP ಪಕ್ಷದವರೇ ಆದಂಥ ಸುಬ್ರಹ್ಮಣ್ಯನ್ ಸ್ವಾಮಿ ಅವರಾಗ್ಬೋದು ಅಥವಾ ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರ್, ಈ ರೀತಿ ಘಟಾನುಘಟಿ ನಾಯಕರು ದೇಶದಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ, ನೋಡ್ತೀರಿ ಬೇಕಾದರೆ ಅಂತೆಲ್ಲ ಚಾಲೆಂಜ್ ಮಾಡ್ತಾ ಇದ್ದಾರೆ. ಈಗ ಅವರ ಲಿಸ್ಟ್ಗೆ ಮತ್ತೊಬ್ಬರು ಸೇರ್ಪಡೆ ಆಗ್ತಾ ಇದ್ದಾರೆ. ಖ್ಯಾತ ಚುನಾವಣಾ ತಜ್ಞ ಪ್ರೇಮ್ಚಂದ್ ಪಲೇಟಿ ಅವರು ಕೂಡ ಇಂಡಿಯಾ ಮೈತ್ರಿಕೂಟವೇ ಮುಂದಿನ ಸರ್ಕಾರ ರಚಿಸುವ ಸಾಧ್ಯತೆ ಇದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಚುನಾವಣಾ ಸಮೀಕ್ಷಾ ಸಂಸ್ಥೆಯಾದಂತಹ C4ನ ಸಂಸ್ಥಾಪಕರು ಹಾಗೂ ಚುನಾವಣಾ ತಜ್ಞರು ಆಗಿರುವಂತಹ ಪ್ರೇಮ್ಚಂದ್ ಅವರೇ ಈ ಮಾತನ್ನು ಹೇಳ್ತಾ ಇದ್ದಾರೆ. ಅವರು ಚುನಾವಣಾ ಸಮೀಕ್ಷಾ ಸಂಸ್ಥೆ C4ನ ಸಂಸ್ಥಾಪಕರು. ಯಾವ್ಯಾವ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಗೆಲ್ಲತ್ತೆ ಯಾವ ಪಕ್ಷಗಳು ಅನ್ನೋದ್ರ ಬಗ್ಗೆ ಕರಾರುವಕ್ಕಾದ ಲೆಕ್ಕ ಅವರ ಬಳಿ ಇರುತ್ತೆ. C4ನವರು ಹಲವು ವರ್ಷಗಳಿಂದ ಚುನಾವಣಾ ಸಮೀಕ್ಷೆಗಳಲ್ಲಿ ತುಂಬಾ ಹೆಸರು ಮಾಡಿರುವಂಥವರು ಮತ್ತು ಅವರು ಕೊಡುವಂತಹ ನಂಬರ್ಸ್ಗಳು ಫಲಿತಾಂಶಕ್ಕೆ ಹತ್ತಿರವಾಗಿರುತ್ತೆ. ಅಂತಹ ಪ್ರಮುಖ ಸಂಸ್ಥೆ C4ನ ಪ್ರೇಮ್ಚಂದ್ ಪಲೇಟಿ ಅವರೇ ಭವಿಷ್ಯವನ್ನು ನುಡಿತಾ ಇದ್ದಾರೆ. ಇಂಡಿಯಾ ಮೈತ್ರಿಕೂಟ ಮುಂದಿನ ಸರ್ಕಾರ ರಚಿಸುವ ಸಾಧ್ಯತೆ ಇದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಇದು ಈಗ ದೇಶದಲ್ಲಿ ತುಂಬ ಗಮನ ಸೆಳೀತಾ ಇರೋದು. ರಾಷ್ಟ್ರೀಯ ಸಂಸ್ಥೆಯ ಸರ್ವೆಗಳಲ್ಲಿ ರಿಪೋರ್ಟ್ ಏನಾದರೂ ಬರ್ತಿರ್ಬೋದು, ಆದರೆ ಒಳಗುಟ್ಟು ಬೇರೆಯೇ ಇದೆ, ಜನ ಬೇರೆಯೇ ತೀರ್ಮಾನ ಮಾಡಿದ್ದಾರೆ ಅನ್ನೋ ವ್ಯಾಖ್ಯಾನಗಳು ಕೇಳಿ ಬರ್ತಾ ಇದೆ. 2004ನೇ ಇಸ್ವಿನಲ್ಲೂ ಇದೇ ರೀತಿಯ ಪರಿಸ್ಥಿತಿ ಇತ್ತು. ಆಗ ವಾಜಪೇಯಿ ಅವರು ಮತ್ತೆ ಪ್ರಧಾನಮಂತ್ರಿ ಆಗ್ತಾರೆ, BJPನೇ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಎಲ್ಲ ಸಮೀಕ್ಷೆಗಳಲ್ಲೂ NDA ಮೈತ್ರಿಕೂಟಕ್ಕೆ ಬಹುಮತ ಅನ್ನೋ ರೀತಿಯಲ್ಲಿ ತೋರಿಸಿದ್ರು. ಆದರೆ ಅದೆಲ್ಲವೂ ಉಲ್ಟಾ ಪಲ್ಟಾ ಆಗತ್ತೆ, UPA ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ. ಅದೇ ರೀತಿ ಈಗಲೂ ಆಗತ್ತೆ ಅಂತಲೇ ಚುನಾವಣಾ ತಜ್ಞರು ಅಭಿಪ್ರಾಯವನ್ನು ಪಡ್ತಾ ಇರೋದು. ಮತ್ತು ಪ್ರೇಮ್ಚಂದ್ ಪಲೇಟಿ ಅವರು ಕರ್ನಾಟಕದ ಬಗ್ಗೆನೂ ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಸಿದ್ದರಾಮಯ್ಯನವರ ಪಂಚ ಗ್ಯಾರಂಟಿಗಳು ಕಾಂಗ್ರೆಸ್ ಪಾಲಿಗೆ ಸಕಾರಾತ್ಮಕ ಪರಿಣಾಮ ಬೀರುತ್ತೆ. ಒಂದು ವೇಳೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಏನಾದರೂ ಉತ್ತಮ ಸಾಧನೆ ಮಾಡಿದ್ರೆ ಅದಕ್ಕೆ ಸಿದ್ದರಾಮಯ್ಯನವರ ಸರ್ಕಾರದ ಪಂಚ ಗ್ಯಾರಂಟಿಗಳು ಕೂಡ ಕಾರಣವಾಗತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಮತ್ತು ಚುನಾವಣೆಗೂ ಮುಂಚೆನೇ ಪ್ರಜ್ವಲ್ ಪ್ರಕರಣ ಬೆಳಕಿಗೆ ಬಂದಿದ್ರೆ, ಅಂದರೆ ಹಳೆ ಮೈಸೂರು ಭಾಗದಲ್ಲಿ ಚುನಾವಣೆ ನಡೀತಲ್ಲ, ಅದಕ್ಕೂ ಮುಂಚೆ ಒಂದು ವಾರ ಮುಂಚೆನೇ ಪ್ರಜ್ವಲ್ ರೇವಣ್ಣದು ವಿಡಿಯೋ ಏನಾದರೂ ಹೊರಗಡೆ ಬಂದಿದ್ದಿದ್ರೆ ಮೊದಲನೇ ಹಂತದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಜಯಭೇರಿಯನ್ನು ಬಾರಿಸ್ತಿತ್ತು ಕರ್ನಾಟಕದಲ್ಲಿ. ಆದರೂ ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವೇ ಮುಂದೆ ಇದೆ. ಪಂಚ ಗ್ಯಾರಂಟಿಗಳ ಕಾರಣದಿಂದಾಗಿ ಕಾಂಗ್ರೆಸ್ ಪಕ್ಷ ಈ ಬಾರಿ ಉತ್ತಮ ಸಾಧನೆ ಮಾಡುತ್ತೆ ಅನ್ನೋ ಮಾತನ್ನು ಪ್ರೇಮ್ಚಂದ್ ಅವರು ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಪ್ರೇಮ್ಚಂದ್ ಅವರ ವ್ಯಾಖ್ಯಾನ ಏನಂದರೆ, ಈ ಬಾರಿ ದೇಶದಲ್ಲಿ ಖಂಡಿತವಾಗಿಯೂ NDA ಮೈತ್ರಿಕೂಟ ಅಧಿಕಾರಕ್ಕೆ ಬರಲ್ಲ. ಈ ಬಾರಿಯ ಚುನಾವಣೆಯಲ್ಲಿ 272ರ ಗಡಿಯನ್ನು ದಾಟೋದು ಇಂಡಿಯಾ ಮೈತ್ರಿಕೂಟವೇ. ಖಂಡಿತವಾಗಿ ಇಂಡಿಯಾ ಮೈತ್ರಿಕೂಟದ ಸರ್ಕಾರವೇ ಅಸ್ತಿತ್ವಕ್ಕೆ ಬರುತ್ತೆ ಅನ್ನೋ ಮಾತನ್ನು ಪ್ರೇಮ್ಚಂದ್ ಅವರು ಹೇಳ್ತಾ ಇರೋದು ನಿಜಕ್ಕೂ ಇದು BJP ನಾಯಕರ ನಿದ್ದೆಗೆಡಿಸಿದೆ.